ಸರಿ ಆಯಿತು, ಫೋನೆಲ್ಲ ಇದು ಮಾಡಿದೆ, ಎಲ್ಲ ಮಾತಾಡಿದೆ, ಹಿಂಗಾಗಿದೆ ಹಿಂಗೆ ಹಿಂಗಿದೆ, ಬರ್ಬೇಕು ಬರಬೇಕು ನೀವು ಸ್ಟುಡಿಯೋಗೆ, ಈ ಥರ ಎಲ್ಲ ಹೋದರು. ಆವಾಗ ಹೋದೆ, ಓ ಏನು ಗುರು ಹಿಂಗೆ ಹಿಂಗೆಲ್ಲ ಇರುತ್ತಾ ಶೂಟಿಂಗು ಅಂತ. ಅವಾಗ ನನಗೆ ನೀಟಾಗಿ ಗೊತ್ತಾಯಿತು, ಹಿಂಗಿರುತ್ತೆ ಒಂದು ಸೀರಿಯಲ್ ಮಾಡೋದು ಹಿಂಗೆ, ಒಂದು ಸಿನಿಮಾ ತೆಗಿಯೋದು ಹಿಂಗೆ, ಒಂದು ರಿಯಾಲಿಟಿ ಶೋ ತೆಗಿಯೋದು ಹಿಂಗೆ ಅಂತ. ನಾನು ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಅಂಟಿಲ್ ಆ್ಯಂಡ್ ಅನ್ಲೆಸ್ ನಾನು ನನ್ನ ಫಸ್ಟ್ ಎಪಿಸೋಡಲ್ಲಿ ಟಿ ವಿಲಿ ಬರೋವರೆಗೂ ನಮ್ಮ ಅಪ್ಪಂಗೆ ಗೊತ್ತೇ ಇರಲಿಲ್ಲ ನಾನು ಕಾಮಿಡಿ ಕಿಲಾಡಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ. ನಮ್ಮ ಅಪ್ಪಗೆ ನಾನು ಅದನ್ನು ಹೇಳೇ ಇರಲಿಲ್ಲ. ಅದು ನನಗೆ ಗೊತ್ತಿಲ್ಲ, ಬಹುಶಃ ಭಯಕ್ಕೇನೋ ಅಥವಾ ಹೇಳ್ಬಿಟ್ರೆ ಅದನ್ನು ಅವಾಯ್ಡ್ ಮಾಡಿಬಿಡ್ತಾರೇನೋ, ನನ್ನನ್ನು ಕಳ್ಸಲ್ವೇನೋ ಅನ್ನೋ ಕಾರಣಕ್ಕೆ ಆ ಹೆದರಿಕೆಗೆ ನಾನು ಅವ್ರಿಗೆ ಹೇಳೇ ಇರಲಿಲ್ಲ. ಫಸ್ಟ್ ಎಪಿಸೋಡ್ ಟೆಲಿಕಾಸ್ಟ್ ಆಗುತ್ತೆ ಟಿ ವಿಲಿ, ಎಪಿಸೋಡಲ್ಲಂತೂ ಫುಲ್ ಮೀಟ್ರ್ ಆಫ್ ನನಗೆ, ಟಿಂಗ್ ಅಂತ ಹಿಂಗೇನೋ ಲೈಟೆಲ್ಲ ತಿರುಗುತ್ತೆ, ಅದೆಲ್ಲ ನೋಡ್ಬಿಟ್ಟು ಏನು ಗುರು ಸ್ಟೇಜು ಹಿಂಗಿದೆ ಅಂತ ನಾನು. ಆಮೇಲೆ ನೋಡಿದ್ರು ರಕ್ಷಿತಾ ಮೇಡಮು, ಜಗ್ಗೇಶ್ ಸರ್ ಅವರು, ಅವಾಗ ಟಿವಿ ನೋಡ್ತಿದ್ದೆ, ಓ ಯೋಗರಾಜ್ ಭಟ್ ಸರ್ ಹಿಂಗೆಲ್ಲ ಮಾಡ್ತಾರಲ್ಲ ಅವರು ಅಂತ ನಾನು ಅವಾಗ ಫುಲ್ ಒಂಥರ ಖುಷಿ ನೋಡ್ತಾ ಇದ್ದೀನಿ ನಾನು, ಇವ್ರ ಮುಂದೆಲ್ಲ ಹೆಂಗುರು ಆಕ್ಟ್ ಮಾಡೋದು. ಆಮೇಲೆ ಮಾಸ್ಟರ್ ಆನಂದ್ ಸರ್ ಅಷ್ಟು ದೊಡ್ಡವರು ಅಂತ ನನಗೆ ದೇವರಣೆಗೂ ಗೊತ್ತಿರ್ಲಿಲ್ಲ. ನಾನೇನ್ ಅನ್ಕೊಂಡಿದ್ದೆ ನಮ್ ತರನೇ ಹುಡುಗರು ಅಂತ ನಾನ್ ಅನ್ಕೊಂಡಿದ್ದೆ. ಮಾಸ್ಟರ್ ಆನಂದ್ ಸರ್ ನೋಡಿದ್ರೆ ಯಾ ಆ ಮದ್ವೆ ಮಗು ಆಗಿದ್ಯಾ ಅವ್ರಿಗೆ. ಓ ಶೇಟ್, ನಾನ್ ಮಾಸ್ಟರ್ ಆನಂದ್ ಸರ್ ಅಂದ್ರೆ ನಮ್ ತರ ಮಚ್ಚ, ಕೊಲೀಗ್ಸು, ಕ್ಲಾಸ್ಮೇಟ್ಸ್ ಏನೋ ಫ್ರೆಂಡ್ಸ್ ಏನೋ ನಂಗೆ ಅನ್ಕೊಂಡಿದ್ದೀನಿ, ಇವ್ರು ಇಷ್ಟು ದೊಡ್ಡವರ ನನಗಿಂತ ಅಂತ ಅವತ್ತೇ ನನಗೆ ಗೊತ್ತಾಗಿದ್ದು. ಸೊ ಫೈನಲಿ what happened, ಅದೆಲ್ಲ ಮುಗಿದ್ಮೇಲೆ ಮೈಕ್ ಎಲ್ಲ ಹಾಕಿದ್ದಾರೆ, ಫುಲ್ ಎಲ್ಲ ರೆಡಿ ಆಗ್ಬಿಟ್ಟಿದ್ದೀನಿ. ಗಾಬರಿ ನರ್ವಸ್ ಆಗ್ಬಿಟ್ಟೆ ನಾನು, ಲೈಟ್ಸ್ ಎಲ್ಲ ನೋಡಿ ಸ್ಟೇಜ್ ಎಲ್ಲ ನರ್ವಸ್ ಆಗ್ಬಿಟ್ಟೆ. ಅಂದ್ರೆ ಮೈಕಲ್ಲಿ ಅಳ್ತಾ ಇದ್ದೀನಿ, ಏನದು ಸೌಂಡು ಅಂತ ಪಿ ಸಿ ಆರ್ ಇಂದ ಬಂದರು. ಸತೀಶ್ ಸರ್ ಏನಾಯ್ತು, ಫುಲ್ ಇಲ್ಲೆಲ್ಲ ಇಳ್ದೋಗ್ಬಿಟ್ಟಿದೆ ಮೇಕಪ್ಪು ಗೊಳೋ ಅಂತ ಅಳ್ತಾ ಇದ್ದೆ. ಏನಾಯ್ತು ನಾಯನ, ಭಯ ಆಗ್ತಾ ಇದೆ ಸರಿ, ಏನು ಡೈಲಾಗೇ ನೆನಪಾಗ್ತಾ ಇಲ್ಲ. ಹಾಡು ಹಾಡು ಅಂತ ಇದಾರೆ, ಹಾಡ ಡೈಲಾಗೇ ನೆನಪಾಗ್ತಾ ಇಲ್ಲ, ಏನ್ ಹಾಡೋದು, ಹಾಡು ಏನಾದ್ರೂ ಹಾಡು ಅಂತ ನನಗೆ ಅದೇ ಗೊತ್ತಲ್ಲ. ಬಾನದಾರೆಯಲ್ಲಿ ಸೂರ್ಯ ಜಾರಿ ಹೋದ. ಆಮೇಲೆ ಸರಿ ನಂಗೆ ಗೊತ್ತಿದ್ದಿದ್ದೆ ಅದೊಂದು ಹಾಡು ಗುರು, ಪರ್ಫೆಕ್ಟ್ ಆಗಿ ಹಾಡೋಕ್ ಸ್ಟಾರ್ಟ್ ಮಾಡಿದೆ. ಕಾನ್ಫಿಡೆಂಟ್ ಬಂತ, ಧೈರ್ಯ ಬಂತ, ಕಮಾನ್ ಏನ್ ಬರುತ್ತೆ ಎಲ್ಲ ಮಾತಾಡು, ಪರವಾಗಿಲ್ಲ, see this is your opportunity. ಈ ಆಪರ್ಚುನಿಟಿಗೆ ಎಷ್ಟು ಕಾದಿದ್ಯಾ ನೀನು, ಎಷ್ಟು ಅವಮಾನ ಅನುಭವಿಸಿದ್ಯಾ ನೀನು, ಅದನ್ನೆಲ್ಲ ನೆನೆಸ್ಕೋಬೇಕು. ನಾನು ನಿನಗೆ ಒಂದು ಅವಕಾಶ ಸಿಕ್ಕಿದೆ, ಅದನ್ನ ಯೂಸ್ ಮಾಡ್ಕೋಬೇಕಲ್ವಾ. ಈ ಟೈಮಲ್ಲಿ ನೀನ್ ಕುಗ್ಬಿಟ್ರೆ ಮತ್ತೆ ಆಪರ್ಚುನಿಟಿ ನಿನ್ ದೇವರಣೆಗಳು ಸತ್ಯವಾಗ್ಲೂ ಸಿಗಲ್ಲ ಅಂತಂದ್ರು. ಅವಾಗ ನನ್ಗೆಲ್ಲೋ ಒಂದ್ ಕಡೆ ಒಂಥರ ಕಪಾಳ ಕೊಡ್ದಂಗ ಆಗೋಯ್ತು. ಹೌದಲ್ವಾ, ಇದಕ್ಕೆ ಅಲ್ವಾ ಗುರು ನಾನು ಅಷ್ಟೆಲ್ಲ ಕಷ್ಟಪಟ್ಟಿದ್ದು, ಇವತ್ತು ಬಂದಿದೆ, day is mine, I have to enjoy this one. ನಾನು ಯಾಕೆ ಹಿಂಗೆ ಇಷ್ಟೊಂದು ನರ್ವಸ್ ಯಾಕೆ ಆಗ್ಬಿಟ್ಟೆ ನಾನು. ಸರಿ ಏನೋ ಕಾನ್ಫಿಡೆಂಟಲ್ಲಿ ಬಂದೆ ಬಂದೆ ಸ್ಟೇಜ್ ಮೇಲೆಲ್ಲ ಪರ್ಫಾರ್ಮ್ ಮಾಡಿದೆ. ಪರ್ಫಾರ್ಮ್ ಮಾಡಿ ನಿಂತ ಮೇಲೆ ನನಗೆ ಜನ ಕಾಣಿಸಿದ್ರು. ಅಲ್ಲಿವರೆಗೂ ಜನರ ಮುಖ ನೋಡ್ಬಿಟ್ಟಿದ್ರೆ ನಾನು ರಕ್ಷಿತಾ ಮೇಡಮ್ ಮುಖ ಒಂದೇ ನನಗೆ ಇವತ್ತಿಗೂ ನೆನಪಿರೋದು. ಪಿಂಕ್ ಪಿಂಕ್ ಆಗಿ ಒಳ್ಳೆ ಡಾಲ್ ತರ ಕೂತಿದ್ರು ಮ್ಯಾಮು, ಅದು ಒಂದೇ ನೆನಪಿರೋದು. ಅವ್ರ ಮುಖ ನೋಡ್ಕೊಂಡು ಡೈಲಾಗ್ ಹೇಳೋ ಕಾರಣಕ್ಕೆ ಅವ್ರ ಮುಖ ನೋಡಿದ್ದು, ಇಲ್ದವ್ರು ಅದನ್ನು ನೋಡ್ತಾ ಇರ್ಲಿಲ್ವೇನೋ ನಾನು. ಆಮೇಲೆ ಎಲ್ಲ ನೋಡ್ಬಿಟ್ಟು ಒಂದೇ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿತಾರೆ. ನಾನು ಹಿಂಗೆ ನೋಡ್ತಾ ಇದೀನಿ, ಏನೋ ಬರ್ಗೆಟ್ ಹೇಳ್ತಾರೆ, ಎಲ್ಲರೂ ಚಪ್ಪಾಳೆ ಹೊಡಿತಾರೆ, ಓಹೋ ಕ್ಯಾಮ್ರಾಮನ್ಸ್ ಎಲ್ಲ ಕ್ಲಾಪ್ ಮಾಡ್ತಾ ಇದ್ದಾರೆ. ಒಂಥರ ಅವತ್ತೇ ಗೆದ್ದು ಬಿಟ್ಟಿದ್ದೀನಿ ಅನ್ನೋ ಫೀಲು ನನಗೆ. ನಾನು ಇಲ್ಲ ಗುರು ಸಾಕು ನನಗಿದೆ, ಇಷ್ಟು ಚಪ್ಪಾಳೆ ಕೇಳಿಸ್ಕೊಳ ನಂಗಿದೆ ಸಾಕು ಅನ್ನೋ ಥರ ಲೆವೆಲ್ಗೆ ಹಂಗಾಗೋಯ್ತು. ಅವತ್ತೇ ಫಸ್ಟ್ ಡೇ ಜಗ್ಗೇಶ್ ಸರ್ ನನ್ನ ನೋಡ್ಬಿಟ್ಟು, ನೀನು ಫ್ಯೂಚರಲ್ಲಿ ಉಮಾಶ್ರೀ ಮೇಡಮ್ ಲೆವೆಲ್ಗೆ ಬೆಳೀತೀಯಾ ಅಂತ ಹೇಳಿದ್ರು. ಆ ಮಾತು ಏನಿದೆ ಅದು ಇವತ್ತಿಗೂ ನನಗೆ ನೆನಪಿದೆ. ಯಾರೋ ಇವಳು ಏನೋ ಆನಂದ ಹಿಂಗೆ ಮಾಡ್ತಾಳೆ ಅಂತ ಹಿಂಗೆ ಹೇಳಿದ್ದು ಸರ್. ನಾ ನನ್ಗೆ ಒಂಥರ ನಾಚಿಕೆ ಮುಜುಗರ, ಹೋಗಿ ತಪ್ಕೊಬಿಡ್ಲಾ ಅವ್ರನ್ನ, ಅವ್ರ ಕಾಲಿಗೆ ಬಿದ್ದುಬಿಡ್ಲಾ ಅನ್ನೋ ಥರ ಖುಷಿ. ಆಮೇಲೆ ಸರ್ ನೋಡಿದ್ರೆ ಸಿಕ್ಕಿ ಫ್ರೀಯಾಗಿ ಅಂತ ಇದ್ರು. ನಾನು ನನ್ನ ಹತ್ರ ಇಷ್ಟು ಹಿಂಗ್ ಇಷ್ಟು ಕ್ಯಾಶುವಲ್ ಆಗಿ ಮಾತಾಡ್ತಾರ ಗುರು? ಜಗ್ಗೇಶ್ ಸರ್ ಅಂದ್ರೆ who is he is a celebrity, ಎಷ್ಟು ಸಿನಿಮಾಗಳು ಮಾಡಿದಾರೆ ಅವರು, ನನ್ನ ಹತ್ರ ಇಷ್ಟು ಕ್ಯಾಶುವಲ್ ಆಗಿ ಮಾತಾಡ್ತಾ ಇದಾರೆ ಅವರು. ನಾನು ಯಾರು ಗುರು? ನಾನು ಕ್ಯಾಶುವಲ್ ಒಬ್ಳು ಪಬ್ಲಿಕ್ ಅಷ್ಟೇ, ನಾನು ಒಂದು ಪಬ್ಲಿಕ್ ಅಲ್ಲಿ ಯಾರೊಬ್ಳು ಟ್ಯಾಲೆಂಟ್ ರೆಪ್ರೆಸೆಂಟ್ ಮಾಡಕ್ ಬಂದಿದ್ದೀನಿ ಅಷ್ಟೇ, ನಾನು ಟ್ಯಾಲೆಂಟ್ ಎಕ್ಸಿಬಿಟ್ ಮಾಡಕ್ ಬಂದಿದ್ದೀನಿ ಅಷ್ಟೇ ನಾನು ಅಂತಾರೆ ನನ್ನ ಫೀಲ್. ಆಮೇಲೆ ಅವರೆಲ್ಲ ಹಂಗೆ ಮಾತಾಡಿದ್ರು, ಮೇಡಮ್ ಸಿಕ್ಕಿ ಫ್ರೀ ಆಗಿ ನಮ್ಮ ಫೋನು ಫೋನ್ ನಂಬರ್ ಅಡ್ರೆಸ್ ಕೊಟ್ಬಿಟ್ರೆ ಅಂತ ಅಂದೆ. ಸರ್ ಏನೋ ಹೇಳು ಅಂತ ಹಂಗಂದ್ರು. ಅದಾದ್ಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ಸ್ಟಾರ್ಟಿಂಗ್ ನಾನು ಸ್ಟೇಜಲ್ಲಿ ಅವತ್ತೇನು ಅನ್ಕೊಂಡೆ, ಒಂದು ನಾಲ್ಕು ಎಪಿಸೋಡ್ ಬಂದ್ಬಿಟ್ರೆ ಸಾಕು, ನಾಲ್ಕು ಎಪಿಸೋಡೇ ಮಾಡೋಣ, ಅದು ಚೆನ್ನಾಗಿ ಮಾಡ್ಬೇಕು ನಾನು, ಚೆನ್ನಾಗಿ ಕಾಣಿಸ್ಕೋಬೇಕು ನಾನು ಅನ್ನೋದೊಂದು ಆಸೆ ಇತ್ತು. ಬಟ್ ನಾನು ನೆವರ್ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಆ ಒಂದು ಪರ್ಟಿಕ್ಯುಲರ್ ಶೋ ಅಲ್ಲಿ ರನ್ನರ್ ಅಪ್ ಆಗ್ತೀನಿ ಅಂತ. ನಂಗೆ ಯಾವಾಗ ಕೆ ಆರ್ ಪೇಟೆ ವಿನ್ನರ್ ಅಂತಂದ್ರು ಜಿಗ್ದು ಕುಣ್ದಾಡ್ಬಿಟ್ಟಿದ್ದೀನಿ ನಾನು ಅವತ್ತೆಲ್ಲ. ನನಗೆ ಗೆದ್ದಿದ್ದು ಅಂತಲೋ ನಾನು ರನ್ನರ್ ಅಪ್ ಆಗಿದ್ದು ಅಂತಲೋ ಗೊತ್ತಿಲ್ಲ, ಆ ವೇದಿಕೆ ಇದೆಯಲ್ಲ ಅವತ್ತು ನನಗೆ ಅದೇನೋ ತಂದ್ಕೊಡ್ತು, ಅವತ್ತು ನನ್ನ ಲೈಫ್ ನನಗೆ ಸಾರ್ಥಕ ಮಾಡ್ತು ಅಂತ ಆ ಫಿನಾಲೆ ನಾನು ಅಷ್ಟು ಮಟ್ಟಿಗೆ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದೆ. ಏನ್ ಹೇಳ್ತಾರೆ, ಆ ಮುಗಿಲ್ ಮುಟ್ಬಿಟ್ಟಿತ್ತು ನನ್ನ ಖುಷಿ. ನಾನು ಅಳ್ತಾ ಇದ್ದೆ, ನಾನು ಕುಣಿತಿದ್ದೆ, ನಾನು ಜಿಗಿತಿದ್ದೆ ಸ್ಟೇಜ್ ಮೇಲೆ. ಸ್ಟೇಜ್ is mine, ಇವತ್ತೆಲ್ಲ ನಂದೆ, ನಾನೇ ಎಂಜಾಯ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಹಂಗೆ ನಮ್ಮ ಫಿನಾಲೆಲ್ಲಿ ನಾವು ಕಿರ್ಚಿ ಕೂಗಾಡಿ, ಆ, ಹೆಂಗೆ ಅಂತಂದ್ರೆ ಆ ಹಿಂದೆಗಡೆ ಎಲ್ಲ ನನಗೆ ಅವಮಾನ ಮಾಡಿದ್ರಲ್ಲ, ಗ್ಲಾಮರ್ ಇರಬೇಕು ಆ್ಯಕ್ಟಿಂಗಿಗೆ, ಫಿಗರ್ ಇರಬೇಕು ಆ್ಯಕ್ಟಿಂಗಿಗೆ, ಒಳ್ಳೆ ಕಂಠ ಇರಬೇಕು ಅಂತೆಲ್ಲ ಇದು ಮಾಡೋರು, ಇಷ್ಟು ಕುಳ್ಳಕ್ಕಿದ್ಯಾ ನೀನು ಅಂತೆಲ್ಲ ಇದು ಮಾಡೋರಲ್ಲ. ಅವತ್ತು ಅನ್ಕೊಂಡೆ ಅದನ್ನೆಲ್ಲ ದಾಟ್ ಬಂದಿದ್ದೀನಿ ಇವತ್ತು ನಾನು. I have shown what is. ಆಮೇಲೆ ಆಗಿದ್ದು ಚೇಂಜ್ ಇದೆಯಲ್ಲ, ಅದು ನನ್ನ ಲೈಫಲ್ಲಿ ನಾನು ಕಲ್ತಂಥ ಪಾಠ. ಯಾಕೆ ಅಂತಂದ್ರೆ rejected, you are not good, you don't have good looking ಅಂತಂದ್ರಲ್ಲ, ಅವ್ರು ನನಗೆ ವಾಪಸ್ ಕಾಲ್ ಮಾಡ್ತಾರೆ ಕೆಲವು ಚಾನಲ್ಗಳಿಂದ. ವಾಪಸ್ ಕಾಲ್ ಮಾಡಿ ಈ ಥರ ಆ್ಯಂಕರಿಂಗಿಗೆ ಬರ್ತೀರಾ ಮೇಡಮ್ ಅಂತ. ನಾನು ಅವಾಗ ತುಂಬ ಬೋಲ್ಡಾಗಿ ರಿಜೆಕ್ಟ್ ಮಾಡಿದೆ. ಇಲ್ಲ ಸರ್ ಆಗಲ್ಲ, ಸಾರಿ, ನಾನಿನ್ನೂ ನೀವು ಅಂದ್ಕೊಂಡಷ್ಟು ಹೈಟಾಗಿ ಬೆಳೆದಿಲ್ಲ, ಬೆಳೆದ್ಮೇಲೆ ನಾನು ಬರ್ತೀನಿ ಸರ್ ಅಂತ ನಾನು ಅವತ್ತು ಕಾನ್ಫಿಡೆಂಟಾಗಿ ರಿಜೆಕ್ಟ್ ಮಾಡಿದೆ. Because ಅವತ್ತು ಒಂದು ಅವಕಾಶಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಅವತ್ತು ನನಗೆ ಯಾರೂ ಕೊಟ್ಟಿರಲಿಲ್ಲ, ನನಗೆ ಯಾರೂ ಅವತ್ತು ಅವಕಾಶ ಕೊಟ್ಟಿರಲಿಲ್ಲ, ಅಥವಾ ನನ್ನನ್ನು ಯಾರೂ ಪ್ರೋತ್ಸಾಹ ಮಾಡಲಿಲ್ಲ. Come on, you can do it, ನಾವು ನಿನಗೊಂದು ಆಫರ್ ಕೊಡ್ತೀವಿ, ನಾವು ನಿಮ್ಗೆ ಕಲಿಸ್ತೀವಿ ಏನು ಮಾಡಬೇಕು ಏನು ಬೇಡ ಅಂತ ನನ್ನನ್ನು ಯಾರೂ ಅವತ್ತು ಏನು ಆ ಕಾನ್ಫಿಡೆಂಟೇ ತುಂಬಲಿಲ್ಲ ನನಗೆ ಯಾರೂ, ಪಾಸಿಟಿವಿಟಿನೇ ಇರಲಿಲ್ಲ ನನ್ನ ಲೈಫಲ್ಲಿ, ಆ ಥರ ಆಗೋಗ್ಬಿಟ್ಟಿತ್ತು. ಫಸ್ಟ್ ಎಪಿಸೋಡ್ ನಮ್ಮಪ್ಪ ಟಿ ವಿಲಿ ನೋಡಿದ ತಕ್ಷಣ ನನಗೆ ಹೇಳಿದ ಬಂದು ಮಾತು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ, ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡೋದು ಮಾಡ್ತೀಯಾ ನೀನು, ನಿನಗೆ ಆ ಕೆಪಾಸಿಟಿ ಇದೆ, ಟ್ರೈ ಮಾಡು, ಗೋ ಅಹೆಡ್ ಅಂತಂದರು. ಆ ಮಾತೇನಿದೆ ನನಗೆ ಇವತ್ತು ನನ್ನ ನನ್ನ ಕಿವಿಲಿ ಇವತ್ತು ಅದು ಗುಯ್ಗುಡುತ್ತೆ.
ಆ ಮಾತು ನಾನು ಇವತ್ತಿಗೂ ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ನಾನು ಯಾವತ್ತೂ ಅಷ್ಟೇ ನನ್ನ ಮನಸ್ಸಲ್ಲಿ ನಮ್ಮ ಅಪ್ಪನ ಹೆಸರನ್ನ ನಾನು ತುಂಬ ಎತ್ತರಕ್ಕೆ ತೊಗೊಂಡು ಹೋಗಬೇಕು. ನಯನ ಹನುಮಂತಪ್ಪ ಉಮುಚಿಗೆ ಅನ್ನೋ ಹೆಸರನ್ನ ನಾನು ಯಾವತ್ತೂ ಎತ್ತರಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಖುಷಿ. ಅದು ನಾನು ಇವತ್ತಿಗೂ ಟ್ರೈ ಮಾಡ್ತಾ ಇದ್ದೀನಿ. This journey will never end. ಆಮೇಲೆ ನನಗೆ ಎಷ್ಟೇ ದೊಡ್ಡ ಅವಾರ್ಡ್ ಕೊಡಬಹುದು, ನನಗದು ಯಾವುದು ಖುಷಿ ಕೊಡಲ್ಲ. ನಮ್ಮಪ್ಪ ನನ್ನನ್ನು ಯಾವ್ದಾರ ವೇದಿಕೆ ಮೇಲೆ ನೋಡಿ ಹಿ ಒಂದು ಒಂದು big smile, that is a big award for me. ನಾನು ಸೆಮಿಫೈನಲಾಗಿ ಆ್ಯಕ್ಚುಲಿ ನಮ್ಮಪ್ಪ ಬಂದಿದ್ರು, ನನ್ನ ಎದುರುಗಡೆ ಕುತ್ಕೊಂಡು ನನ್ನ ಆ್ಯಕ್ಟಿಂಗ್ ನೋಡ್ತಾ ಇದ್ರು. ಅವತ್ತು ನಾನು ಸರಿಯಾಗಿ ಆ್ಯಕ್ಟ್ ಮಾಡೋಕ್ಕಾಗಲಿಲ್ಲ ಸ್ಟೇಜ್ ಮೇಲೆ, because he was sitting in front of me. Nervous ಆಗ್ಬಿಟ್ಟೆ ನಾನು ಅವತ್ತು. ಅವರು ಸ್ಟೇಜ್ ಮೇಲೆ ಬಂದು ನನ್ನ ಹಗ್ ಮಾಡಿ ನಮ್ಮಪ್ಪ ಅವತ್ತು ಅವ್ರ ಮನದಾಳದ ಮಾತನ್ನ ಹೇಳ್ಕೊಂಡ್ರು. ಹೆಣ್ಣು ಹುಡುಗಿ ಅವಳ ಜೀವನ ಹೇಗೋ ಏನೋ ಅನ್ನೋ ಭಯ ಇತ್ತು ಅಷ್ಟೇ ನನಗೆ, ಬಿಟ್ಟರೆ ಅವಳನ್ನ ಕಳಿಸ್ಬಾರ್ದು ಅಂತ ಏನೂ ಇರಲಿಲ್ಲ. ಇಂಡಸ್ಟ್ರಿ ಹೆಂಗಿರುತ್ತೋ ಏನೋ, ನಮ್ಮಂಥ ಜನರನ್ನ ಹೆಂಗೆ ಹೆಂಗೆ ಕರ್ಕೊಳ್ಳುತ್ತೆ ಏನೋ ಗೊತ್ತಿಲ್ಲ ನಮಗೆ. Because ಅವಾಗ ಬರ್ತಾ ಇದ್ದಂಥ ನ್ಯೂಸ್ಗಳೇ ಹಾಗೆ, ಸಿನಿಮಾ ಮಾಡಬೇಕು ಅಂತಂದ್ರೆ ನೀವು ಬೇರೆ ಕಮಿಟ್ಮೆಂಟ್ಗಳು ಮಾಡ್ಕೊಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ಒಳ್ಳೆ ಬ್ಯಾಕ್ಗ್ರೌಂಡ್ ಇರಬೇಕು, ದುಡ್ಡಿರಬೇಕು, ಈ ಥರ ಎಲ್ಲ ಇರೋರಿಗೆ ಮಾತ್ರ ಸಿನಿಮಾ ಇಂಡಸ್ಟ್ರಿ ಅಂತ. ಸೊ ನನಗೆ ಆ ವೇದಿಕೆ ಪ್ರೂವ್ ಮಾಡ್ತು ಅದೆಲ್ಲ ಸುಳ್ಳು. ಓನ್ಲಿ ಆ್ಯಂಡ್ ಓನ್ಲಿ ನಿಮ್ಮ ಟ್ಯಾಲೆಂಟ್ ಅಷ್ಟೇ ನಿಮ್ಮನ್ನ ಮೇಲೆ ತೊಗೊಂಡು ಹೋಗೋದಕ್ಕೆ ಸಾಧ್ಯ. ನೀವು ಕೋಟಿ ಸುರಿದ್ಬಿಟ್ಟು ನೀವು ಕ್ಯಾಮ್ರಾ ಮುಂದೆ ಏನು ಆ್ಯಕ್ಟ್ ಮಾಡಲ್ಲ ಅಂತಂದ್ರೆ ಜನ ನಿಮ್ಮನ್ನ ನೋಡಕ್ ಬರಲ್ಲ. ನಿನ್ ಸಿನಿಮಾದಲ್ಲಿ ನೀನ್ ಝೀರೋ ಬಜೆಟ್ ಹಾಕಿದ್ರು ನೀನ್ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ, ಜನ ನೋಡಕ್ ಬರ್ತಾರೆ. ಅದು ಆಕ್ಚುಲಿ ಇಂಡಸ್ಟ್ರಿ ಅದು ಅಂತ ನನಗೆ ಅವತ್ತು ಅರ್ಥ ಆಯ್ತು. ಸೊ ಆಮೇಲಿಂದ ನಾನು ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಮುಂದೆ ಹೋಗ್ತಾ ಹೋಗ್ತಾ ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ, ಆ ಸಿನಿಮಾಗಳಿಂದ ಕಲಿತಾ, ಒಂದಷ್ಟು ರಿಯಾಲಿಟಿ ಶೋಗಳು, ಡಾನ್ಸ್ ಶೋಗಳು, ಸೊ ಆ ಥರ ಎಲ್ಲ ಮಾಡ್ತಾ ನನ್ನ ಜರ್ನಿನ ಪ್ರಾರಂಭ ಮಾಡ್ಕೊಂಡು ಬಂದಿದ್ದೀನಿ. So today I am in front of you as Nayana. So I am happy. And ನಾನು ಯಾವಾಗಲೂ ನನ್ನ ಲೈಫಲ್ಲಿ ನಾನು ಅದನ್ನು ಬರ್ದಿಟ್ಕೊಂಬಿಡಿ. ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಆಗೋವರೆಗೂ, ನೀವು ಸಕ್ಸಸ್ ಆಗೋವರೆಗೂ ನಿಮ್ಮ ಲೈಫಲ್ಲಿ ಆದಂತಹ ಪೇನ್ನ ಯಾರಿಗೂ ಹೇಳಬೇಡಿ, ಯಾರಿಗೂ ಹೇಳಬೇಡಿ. Don't market yourself. ಏನಕ್ಕೆ ಅಂತಂದ್ರೆ ನೀವು ಸಕ್ಸಸ್ ಆದ್ಮೇಲೆ ಹೇಳ್ತಿರಲ್ಲ, ನಾನು ಇಷ್ಟೆಲ್ಲ ಕಷ್ಟ ಬಂದ್ ಕಷ್ಟ ಬಿದ್ದು ಬಂದೆ ಗುರು ಅಂತ. ಅವಾಗ ಅವರು ಗುರು ಅದಕ್ಕೆ ಹಿಂಗಿರೋದು ಅವಳು ಇವತ್ತು ಅಂತಾರೆ. ನೀವ್ ಯಾವಾಗ ನೀವೇನೋ ಸಾಧನೆ ಮಾಡದೆ ನಿಮ್ ಕಷ್ಟ ಹೇಳ್ಕೊತಿರಲ್ಲ, ಎಷ್ಟು ಕಷ್ಟ ಬಿದ್ದು ಬಂದಿದ್ದೀನಿ ಗೊತ್ತು, ಸುಮ್ಮನೆ ಸಿಂಪತಿ ಗಿಟ್ಟಿಸ್ಕೊಳಕ್ ಮಾಡ್ತಾರೆ ಗುರು ಅನ್ಬಿಡ್ತಾರೆ. ಸುಮ್ಮನೆ ಸಿಂಪತಿ ಗಿಟ್ಟಿಸ್ಕೊಳಕ್ ಮಾಡ್ತಾರೆ ಗುರು, ಯಾಕೆ ಬೇಕಿಂತ ಜೀವನ, ಅಯ್ಯೋ ಪಾಪ ಅನ್ಬೇಕು ಜನ ಇವ್ರ ನೋಡಿ. ಅದಕ್ಕೆ ಯಾವತ್ತೂ ನಿಮ್ಮ ಬೇರೆಯವ್ರಿಗೆ ಸ್ಟ್ರಾಂಗ್ ಆಗೇ ಇರಿ ನೀವು. ನಿಮ್ಮ ಹತ್ರ ಏನೂ ಇಲ್ಲ, ನಿಮ್ಮ ಹತ್ರ ಒಂದು ರೂಪಾಯಿ ಇಲ್ಲ, ಸ್ಟ್ರಾಂಗ್ ಆಗಿರಿ ನೀವು. ನಿಮ್ಮ ಹತ್ರ ನಿಮ್ಮ ಮನಸ್ಸಾಕ್ಷಿಗಿಂತ ದೊಡ್ಡದು ಯಾವುದೂ ಇಲ್ಲ. You can sale it, you can earn it. ಯಾವ ವಸ್ತು ನಮ್ಮ ಹತ್ರ ಏನೋ ಒಂದಿದೆ, ನಾವು ಯಾವುದನ್ನ ನಾವು ಬೇರೆಯವರಿಗೆ ನಾವು ಕೊಡೋಕ್ಕಾಗಲ್ಲ, ಬಟ್ ನಮ್ಮ ಹತ್ರ ಅದಿನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇರುತ್ತೆ. That is our ಮನಸ್ಸಾಕ್ಷಿ, ನಮ್ಮ ಕಾನ್ಫಿಡೆನ್ಸ್, ನಮ್ಮ ನಂಬಿಕೆ ಮಾತ್ರ. ಅದು ಮಾತ್ರ ನಮ್ಮ ಒಳಗಡೆ ಇರಬೇಕು. ಇವತ್ತಿಗೂ ನಾನು ಹಾಗೆ ಬದುಕ್ತಾ ಇರೋದು, ಇವತ್ತಿಗೂ ನಾನು ಅದನ್ನೇ ನಂಬಿರೋದು. ಆ ನನ್ನ ತುಂಬಾ ಜನ ಯಾವ ಸ್ಟೇಜ್ ಮೇಲೆ ಹೋದ್ರು ಜೋರಾಗಿ ಕೂಗ್ತಾರೆ, ಪುಟ್ಮಲಿ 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 ಅಂತ ಕಿರಿಚ್ತಾರೆ ಜನ. ಆ ಡೈಲಾಗ್ ಹೇಳಿ ಆ ಡೈಲಾಗ್ ಹೇಳಿ ಅಂತ ಕಿರಿಚ್ತಾರೆ. ಈ ನನಗೆ ಒಂದೇ ಆಸೆ ನನ್ನ ಲೈಫಲ್ಲಿ, I have to perform in front of her ಅಷ್ಟೇ. ನನಗೆ ಮೇಡಮ್ ಎದುರುಗಡೆ ನಾನು ಒಂದಾದ್ರೂ ಶೋನ ಅವರು ಕುತ್ಕೊಂಡು ನೋಡಬೇಕು.
ಒಂದೇ ಒಂದು ಅಪ್ಪುಗೆ ನನಗೆ ಅವರಿಂದ ಸಿಗ್ಬೇಕು ಅಷ್ಟೇನೆ. ನೀ ತುಂಬಾ ಚೆನ್ನಾಗಿ ಮಾಡಿದೆ ಕಂದ ಅಂತಲೋ, ಅಥವಾ ಇನ್ನೂ ಚೆನ್ನಾಗಿ ಮಾಡು ಅಂತಲೋ, ಅಥವಾ ಫ್ಯೂಚರಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿ ಅಂತಲೋ, ಏನೋ ಅವರಿಂದ ನನ್ ನನಗೊಂದು ಒಳ್ಳೆ ಅಪ್ಪುಗೆ ಸಿಗ್ಬೇಕು ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಷ್ಟೇನೆ. ಬಟ್ ಇವತ್ವರೆಗೂ ನನಗೆ ಅವಕಾಶ ದೊರಕಲೇ ಇಲ್ಲ. ಮೇ ಬಿ ಫ್ಯೂಚರಲ್ಲಿ ಯಾವತ್ತೋ ಒಂದಿನ ಬರ್ಬಹುದು, ಕಾಯೋಣ. ಬಟ್ ಅವತ್ತಿನ ಉಮಾಶ್ರೀ ಮೇಡಮ್ ಪಾತ್ರ ನನಗೆ ಹೆಂಗ್ ಬಂತು ಅಂತ ಅಂದ್ರೆ, ಏನೋ ಆಕ್ಟ್ ಮಾಡ್ಬೇಕಾದ್ರೆ ಯೂಶಲಿ ಅತ್ತೆ ಅನ್ನೋರು ಹೆಂಗಿರ್ತಾರೆ, ಪೆಕ್ಯುಲರ್ ಆಗಿ ಅತ್ತೆಗಳು ಹೆಂಗಿರ್ತಾರೆ, ಗಯ್ಯಾಳಿಗಳು ಘಾಟಿಗಳು ಹಂಗಿರ್ತಾರೆ. ಹಾ, ಬಟ್ ವಯಸ್ಸಾದವರು ಕೂಡ ಘಾಟಿಗಳಾಗಿದ್ರೆ ಹೆಂಗಿರಬಹುದು? ಒಂದಷ್ಟು ವಿಡಿಯೋಗಳನ್ನ ನೋಡ್ಬೇಕಾದ್ರೆ ನನಗೆ ಏನಕ್ಕೋ ಅಕಸ್ಮಾತ್ ಆಗಿ ಅನಿಸ್ತು, ಸರಿ ಪುಟ್ಮಲ್ಲಿ ಉಮಾಶ್ರೀ ಮೇಡಮ್ ಅವ್ರ ಕ್ಯಾರೆಕ್ಟರ್ನ ಒಂದ್ ಸ್ವಲ್ಪ ಘಾಟಿ ತರ ಚೇಂಜ್ ಮಾಡ್ಕೊಂಡ್ ಮಾಡಿದ್ರೆ ಹೆಂಗಿರತ್ತೆ ಸರ್ ಅಂತ. ಅದ್ರಲ್ಲಿ ನಾನು ಒಂದ್ ಸೀನ್ ಏನ್ ನೋಡಿದ್ದು ಅಂದ್ರೆ, ಅವ್ರು ಬಂದಾಗ ಅಯ್ಯ ಪ್ಯಾಸನ್ ಮುಂಡೇವ ಅಂತೆಲ್ಲ ಇದ್ ಮಾಡ್ತಾರಲ್ಲ, ಅಲ್ಲಿ ಅವ್ರ ಘಾಟಿತನ ಕಾಣಿಸುತ್ತೆ ಸ್ವಲ್ಪ. ಅವ್ರ ಅಮ್ಮಂಗ್ ಬೈಯೋದು, ಆರೆತ್ತೋಳ್ ಮುಂದೆ ಒಂದೆತ್ತೋಳ್ ಮಾತಾಡಬಾರ್ದು ಅಂತಾರೆ. ಸೊ ಆ ಡೈಲಾಗ್ ಎಲ್ಲ ಹೇಳ್ಬೇಕಾದ್ರೆ ಯಾವ ಮುದುಕಿ ತುಂಬಾ ಸಾಫ್ಟ್ ಆಗಿ ಮಾತಾಡ್ ಪುಟ್ಟ ನಂಜನ ಹತ್ರ, ಮಗ ಅಲ್ಲೊಂದು ಕೂಸು ಬೆಳೀತಾದೆ, ಇಲ್ಲಿ ಒಂದು ಕೂಸು ಕರಗ್ತಾದೆ ಅಂತಾರಲ್ಲ, ಆ ಇಮೋಷನಲ್ ಆಗಿ ಮಾತಾಡೋದಕ್ಕೂ ಅಲ್ಲಿ ಹೋದ್ಮೇಲೆ ನಿನಗೇನು ಗೊತ್ತು, ಒಸಿ ನಿಗ ನಿಗ ಎಲ್ಲ ಮಡಿಕ ಬರ್ಬೇಕು ಗೊತ್ತಾಯ್ತೋ, ಆ ಗಡಸಾಗಿ ಮಾತಾಡೋದಕ್ಕೂ ಅವ್ರು ಒಂದೇ ಸಿನಿಮಾದಲ್ಲಿ ಎಲ್ಲ ತೋರಿಸ್ಬಿಟ್ಟಿದ್ದಾರೆ. ನಂಗೆಲ್ಲ ಕಾಣಿಸ್ತಾ ಸಿನಿಮಾದಲ್ಲಿ. ಅವಾಗ ಅನ್ಕೊಂಡೆ, ಇಲ್ಲ ನಾನು ಇದನ್ನೇ ತಗೊಂಡು ಏನಾದ್ರು ಒಂಥರ ಬೇರೆ ತರ ಮಾಡೋಣ ಅಂತ. ಸೊ ಅದನ್ನ ಸ್ಟೇಜ್ ಮೇಲೆ ನಾನು ಫಸ್ಟ್ ಟೈಮ್ ಎಷ್ಟು ಸರಿ ನೋಡ್ಬಿಟ್ಟಿದ್ದೀನೋ ಪುಟ್ಟನಂಜ ಸಿನಿಮಾನ ಅವತ್ತು ನಾನು on and on on and on repeat ಮಾಡಿ, ಅವ್ರು ಹಿಂಗೆ ಬಗ್ತಾರೆ, ಹಿಂಗೆ ಮಾತಾಡ್ತಾರೆ, ಹಿಂಗೆ ಕತ್ತೆತ್ತಾರೆ, ಹಲ್ಲೆಲ್ಲ ಈ ತರ ಇದ್ ಮಾಡ್ಕೊಂಡಿರ್ತಾರೆ, ಬಾಯಲ್ಲೇನೋ ಎಲೆ ಅಡಿಕೆ ತರ ಏನೋ ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ತುಂಬಾ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವಿಷಯಗಳನ್ನೆಲ್ಲ ತುಂಬಾ ಕಲಿತಾ ಹೋದೆ ನಾನು. ಅದಾದ್ಮೇಲೆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದ್ಮೇಲೆ ಒಂದ್ ಕಾನ್ಫಿಡೆನ್ಸ್ ಬಂತು. ಆ ಟೆಲಿಕಾಸ್ಟ್ ಆದ್ಮೇಲೆ ನನಗೆ ಒಂಥರ ಖುಷಿ ಆಯ್ತು. ಜನ ಎಲ್ಲ ಅದನ್ನ ಬೇರೆ ತರ ಅಪ್ರಿಶಿಯೇಟ್ ಮಾಡೋದಕ್ಕೆ ಶುರು ಮಾಡಿದ್ರು. ತುಂಬಾ ಚೆನ್ನಾಗ್ ಬಂತು, ತುಂಬಾ ಇಷ್ಟ ಆಯ್ತು ನಮ್ಗೆ ಅಂತ ಆ ತರ ಅಪ್ರಿಶಿಯೇಟ್ ಮಾಡೋಕ್ ಶುರು ಮಾಡಿದ್ರು. So that was a first day I think ನಾನು ಉಮಾಶ್ರೀ ಮೇಡಮ್ದು ಫಸ್ಟ್ ಟೈಮ್ ಆ ಥರದ್ದು ಏನೋ ಒಂದು ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ನ ಕ್ಯಾಚ್ ಮಾಡಿ ಆಕ್ಟ್ ಮಾಡಿದ್ದಿದ್ದು. ನಮ್ಮಂತ ಕಲಾವಿದ್ರು ಅಡೆಯಿಂದ ಹೆಂಗ್ ಬೆಳ್ಕ ಬಂದ್ವಿ ಅನ್ನೋದನ್ನ ಅಂತಂತವಾಗಿ ತೋರಿಸ್ತಾವ್ರೆ. ಅದೇ ಮುಂದ್ ಬರೋ ಮಕ್ಳಿಗೆಲ್ಲ ಯಶಸ್ವಿ ಮಾಡ್ಲಿ, ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟಂಗಾಗ್ಲಿ ಅಂತ ಮಾಡ್ತಾವ್ರೆ. ಕೂತ್ಕೊಂಡ್ ನೋಡ್ತಾ ಇರೋರ್ಗೆಲ್ಲ ದೊಡ್ಡ ನಮಸ್ಕಾರ ಕಣ್ರಪ್ಪ. ನಿಮ್ಮ ಆಶೀರ್ವಾದ ನಮ್ ತಲೆಗಳ ಮ್ಯಾಲ ಹಂಗೆ ಇರ್ಲಿ. ಏನೋ.